Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರ್ಷದ ಕೊನೆಯ ಅಮಾವಾಸ್ಯೆ ಅದು ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ಬಂದಿದೆ, ಯಾವ ಒಂದು ಶುಭ ಮುಹೂರ್ತ ತಿಥಿ ಅನ್ನುವಂಥದ್ದು, ಪೂಜಾ ಸಮಯ, ಯಾವ ದೇವರನ್ನು ನಾವು ಜಾಸ್ತಿ ಆರಾಧನೆಯನ್ನು ಮಾಡಬೇಕು, ಪಿತೃದೋಷವನ್ನು ನಿವಾರಣೆಯನ್ನು ಮಾಡ್ಕೊಳ್ಳೋದಕ್ಕೆ ಈ ಒಂದು ಸಣ್ಣ ಒಂದು ಪರಿಹಾರವನ್ನು ಮಾಡಿಕೊಂಡಿದ್ದೆ ಆದರೆ ಅತಿ ಶೀಘ್ರವಾಗಿ ಪಿತೃಗಳ ಆಶೀರ್ವಾದ ಅನ್ನುವಂಥದ್ದು ನಮಗೆ ಸಿಗುತ್ತೆ. ಮತ್ತು ನಾವು ತುಳಸಿ ಗಿಡಕ್ಕೆ ಏನು ಒಂದು ಅರ್ಪಿಸಬೇಕು, ಪ್ರತಿಯೊಂದು ಈ ಅಮಾವಾಸ್ಯೆ ದಿವಸ ನಾವು ಮಾಡೋದ್ರಿಂದ ನಮಗೆ ಪಿತೃದೋಷದಿಂದನೂ ನಿವಾರಣೆ ಆಗ್ಬೋದು, ಮನೆಯಲ್ಲಿ ನೆಗೆಟಿವ್ ಎನರ್ಜಿಯನ್ನು ಸಹ ನಾವು ತೆಗೆದು ಹಾಕಬಹುದು. ಹಾಗಾಗಿ ನಾನು ಈ ಒಂದು ಅಮಾವಾಸ್ಯೆ ತುಂಬ ಅಂದರೆ ತುಂಬ ಪವರ್ಫುಲ್ ಅಂತಲೇ ಹೇಳಬಹುದು. ಯಾಕಂತಂದರೆ ಈ ಒಂದು ಅಮಾವಾಸ್ಯೆ ಬಂದು ಸೋಮವಾರ ದಿವಸ ಬಂದಿದೆ. ಹಾಗಾಗಿ ಇದಕ್ಕೆ ಸೋಮವತಿ ಅಮಾವಾಸ್ಯೆ ಅಂತ ಹೇಳಿ ಕೂಡ ಕರೀತಾರೆ, ಮತ್ತು ಎಳ್ಳು ಅಮಾವಾಸ್ಯೆ ಅಂತ ಹೇಳಿನೂ ಕರೀತಾರೆ. ಹಾಗಾಗಿ ಈ ಒಂದು ಅಮಾವಾಸ್ಯೆಗೆ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಶಕ್ತಿಶಾಲಿಯಾಗಿರುವಂಥ ಅಮಾವಾಸ್ಯೆ ಅಂತಲೇ ಹೇಳ್ತೀನಿ. ಇವಾಗ ನಮಗೆ ಮಾಗಶಿರ ಮಾಸ ಅನ್ನುವಂಥದ್ದು ಮುಕ್ತಾಯವಾಗುತ್ತೆ ಈ ಅಮಾವಾಸ್ಯೆಯ ಗಣನೆಗೆ ತೆಗೆದುಕೊಂಡ್ರೆ. ಹಾಗಾಗಿ ಬನ್ನಿ, ಇವಾಗ ವರ್ಷದ ಕೊನೆಯ ಅಮಾವಾಸ್ಯೆ ಏನೇನೆಲ್ಲ ಒಂದು ಮಾಡಬೇಕು ಮತ್ತು ನಮ್ಮ ಮನೆಯ ಅಭಿವೃದ್ಧಿ ಹೇಗೆ ನಾವು ಮಾಡ್ಕೊಳ್ಬೇಕು ಅನ್ನೋದನ್ನು ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮನೆಗೆ ದೃಷ್ಟಿ ತೆಗೆಯೋದ್ರಿಂದ ಹಿಡಿದು ಯಾವ ದೇವರಿಗೆ ಯಾವ ಒಂದು ಮಂತ್ರವನ್ನು ಹೇಳಬೇಕು ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಈ ಅಮಾವಾಸ್ಯೆ ದಿವಸ ನೀವು ಶಿವನಿಗೆ ತುಂಬ ಅಂದರೆ ತುಂಬ ಪೂಜೆಯನ್ನು ಇಷ್ಟಪಟ್ಟು ಪೂಜೆಯನ್ನು ಮಾಡಿ, ಆದರೆ ನಿಮಗೆ ಫಲ ಅನ್ನುವಂಥದ್ದು ಜಾಸ್ತಿ ಸಿಗುತ್ತೆ ಅಂತಲೇ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು ತುಳಸಿ ಗಿಡದ ಬಗ್ಗೆ ತಿಳಿಸ್ಕೊಡ್ತೀನಿ, ತದನಂತರದಲ್ಲಿ ಮತ್ತೆ ನಿಮಗೆ ಮುಂದೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೋಡಿ, ತುಳಸಿ ಗಿಡದ ನೀವು ತುಳಸಿ ಗಿಡಕ್ಕೆ ಅವತ್ತಿನ ದಿವಸ ಸೋಮವಾರ ದಿವಸ ಒಂದು ಆರು ಗಂಟೆ ಇನ್ನು ಸೂರ್ಯೋದಯಕ್ಕೆ ಮುಂಚೆಯೇ ನೀವು ತುಳಸಿ ಗಟ್ಟೆಯನ್ನು ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಅದಕ್ಕೆ ನೀವು ಅರಿಶಿನ, ಕುಂಕುಮ ಮತ್ತು ತುಪ್ಪದ ದೀಪವನ್ನು ಇಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಪ್ರತ್ಯೇಕವಾಗಿ ಅವತ್ತಿನ ದಿವಸ ಸೋಮವಾರ ದಿವಸ ಅಮಾವಾಸ್ಯೆ ಇರೋದ್ರಿಂದ ನೀವೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡಿಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಗೆಜ್ಜೆ ವಸ್ತ್ರ, ಹೂವು ಹಾಕಿ ಹಸೆ ಹಾಲನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಜಾಸ್ತಿ ಇಲ್ಲ, ಸ್ವಲ್ಪ ನೀವು ನೀರು ಹಾಕುವಂಥ ನೀವೇನು ನೀರನ್ನು ಹಾಕ್ತೀರಲ್ವ ತುಳಸಿ ಗಿಡಕ್ಕೆ, ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು ನೀವು ತುಳಸಿ ಗಿಡಕ್ಕೆ ಹಾಕೋದ್ರಿಂದ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಫಲಗಳು ಸಿಗುತ್ತೆ. ಮತ್ತು ನಿಮಗೆ ಮನೆಗೆ ಶುಭ ಅವತ್ತು ನಿಮಗೇನು ಅವತ್ತಿನ ದಿವಸ ನೀವು ತುಳಸಿ ಕಟ್ಟೆಗೆ ಈ ರೀತಿ ಪೂಜೆ ಮಾಡಿದ್ದೇ ಆಯಿತು ಅಂದರೆ ನಿಮಗೆ ಶುಭ ವಾರ್ತೆ ಅನ್ನೋವಂಥದ್ದು ಬರುತ್ತೆ ಅಂತಲೇ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಈ ಒಂದು ಅಮಾವಾಸ್ಯೆ ದಿವಸ ಬೆಳಗ್ಗೆ ನೀವು ಸೂರ್ಯೋದಯಕ್ಕೆ ಮುಂಚೆ ಈ ಒಂದು ಕೆಲಸ ಮಾಡಿದ್ದೇ ಆದರೆ ನಿಮಗೆ ಸಂಜೆ ಅಷ್ಟೊತ್ತಿಗೆ ಒಂದು ಶುಭ ಒಂದು ಸಮಾಚಾರ ಅನ್ನುವಂಥದ್ದು ತಿಳಿಯುತ್ತೆ. ನಿಮಗೇನು ಅವಶ್ಯಕತೆ ಇರುತ್ತೋ ಅದು ಖಂಡಿತವಾಗ್ಲೂ ಸಿಗುತ್ತೆ ಅಂತೇಳಿ ಹೇಳ್ತೀನಿ. ಇವಾಗ ನಾವು ಮಾಗಶಿರ ಮಾಸ ನಮಗೆ ಕೊನೆಗೊಳ್ತಾ ಇದೆ. ಧನುರ್ಮಾಸ ಪ್ರಾರಂಭವಾಗಿರೋದ್ರಿಂದ ನೀವು ಲಕ್ಷ್ಮೀನಾರಾಯಣನ ಸಹ ಈ ಒಂದು ಅಮಾವಾಸ್ಯೆ ದಿವಸ ನೀವು ಬೆಳಗ್ಗೆನೇ ಧನುರ್ಮಾಸ ಪೂಜೆ ಮಾಡೋ ಅಂಥವ್ರಾಗಿರ್ಬೋದು, ಪ್ರತಿ ತಿಂಗಳು ಅಮಾವಾಸ್ಯೆ ಪೂಜೆಯನ್ನು ಮಾಡೋ ಅಂಥವ್ರಾಗಿರ್ಬೋದು, ಬೆಳಗ್ಗೆ ನೀವು ಆರು ಗಂಟೆ ಒಳಗಡೆಗೆ ಪೂಜೆಯನ್ನು ಸಲ್ಲಿಸ್ಕೊಳ್ಳೋದು ತುಂಬ ಅಂದರೆ ತುಂಬ ಸೂಕ್ತ ಅಂಥೇಳಿ ತಿಳಿಸ್ತೀನಿ. ನೋಡಿ, ಅವತ್ತಿನ ದಿವಸ ಅಮಾವಾಸ್ಯೆಯ ಒಂದು ಸಂಜೆ ಸಮಯದಲ್ಲಿ ನೀವು ಮನೆಯಲ್ಲಿ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಬೇಕು. ನಿಂಬೆಹಣ್ಣಿಗೆ ಒಂದು ಕಡೆಗೆ ಅರಿಶಿನ, ಇನ್ನೊಂದು ಕಡೆಗೆ ಕುಂಕುಮ. ಈ ಒಂದು ಲಿಂಬೆಹಣ್ಣು ಯಾವ ರೀತಿ ತೆಗೆದುಕೊಳ್ಬೇಕಂತಂದರೆ, ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಸಲ್ಲಿಸಿದರೆ ಅಲ್ಲಿ ನೀವು ಪೂಜೆ ಮುಗಿಯೋವರೆಗೂ ಅದನ್ನು ಸಂಕಲ್ಪವನ್ನು ಮಾಡಿ ಆ ಲಿಂಬೆಹಣ್ಣನ್ನು ದೇವ್ರ ಮುಂದೆ ಇಟ್ಕೊಳ್ಬೇಕಾಗತ್ತೆ. ನಿಮ್ಮದು ಧೂಪ ದೀಪ ಮತ್ತು ಹೂವಿನ ಅಲಂಕಾರ ಎಲ್ಲವನ್ನು ಮಾಡೋವರೆಗೂ ಸಂಕಲ್ಪ ಲಿಂಬೆಹಣ್ಣನ್ನು ಇಟ್ಕೊಳ್ಬೇಕಾಗತ್ತೆ. ತದನಂತರದಲ್ಲಿ ನೀವು ಆ ಲಿಂಬೆಹಣ್ಣನ್ನು ಪೂಜೆ ಎಲ್ಲ ಮುಗಿದ ನಂತರದಲ್ಲಿ ನಿಮ್ಮದು ಧೂಪ ದೀಪ ನೈವೇದ್ಯ ಹಣ್ಣು ಕಾಯಿ ಎಲ್ಲ ಮಾಡಿದ ಮೇಲೆ ದೇವ್ರ ಮನೆಗೆ ನೀವು ಅದನ್ನು ತೆಗೆದುಕೊಂಡು ಬಂದು ಹೊಸಲು ಕೂಡ ನೀವು ಪೂಜೆಯನ್ನು ಸಲ್ಲಿಸ್ಕೊಂಡಿರ್ತೀರಿ. ಅದನ್ನು ತಗೊಂಡ್ಕೊಂಡು ಬಂದು ಒಂದು ಚಾಕು ಸಹಾಯದಿಂದ ಅದನ್ನು ಹೊಚ್ಚಲ ಮಧ್ಯಭಾಗದಲ್ಲಿ ನೀವು ಆಚೆ ಕಡೆಗೆ ನಿಂತ್ಕೊಳ್ಬೇಕು. ಅದನ್ನು ಹೊಸಲಿನ ಮಧ್ಯಭಾಗದಲ್ಲಿ ಇಟ್ಟು ಚಾಕುವಿಂದ ಕಟ್ ಮಾಡ್ಕೊಳ್ಬೇಕು ಮಧ್ಯಭಾಗಕ್ಕೆ. ಅದಕ್ಕೆ ಅರಿಶಿನ ಮತ್ತು ಕುಂಕುಮವನ್ನು ಒಂದಕ್ಕೆ ಅರಿಶಿನ ಒಂದಕ್ಕೆ ಕುಂಕುಮವನ್ನು ಇಟ್ಟು ಇವಾಗ ಬಲಗಡೆ ಏನು ಹೋಳಾಗಿರುತ್ತಲ್ವ ಅದನ್ನು ಎಡಗಡೆಗೆ ಇಡಬೇಕು, ಎಡಗಡೆ ಹೋಳಾಗಿರೋಂಥದ್ದನ್ನು ಬಲಗಡೆಗೆ ಇಡಬೇಕು. ಈ ರೀತಿ ಮಾಡಿಕೊಂಡು ನೀವು ಹೊಸಲಿಗೆ ಒಂದು ನಮಸ್ಕಾರವನ್ನು ಮಾಡಿಕೊಂಡು ಬಂದು ನೀವು ಕೈಕಾಲು ಮುಖವನ್ನು ತೊಳೆದು ಆ ನಂತರದಲ್ಲಿ ಒಳಗಡೆ ಬರಬೇಕಾಗತ್ತೆ. ಅದಕ್ಕೆ ನಾನು ಹೇಳಿದ್ದು ನಿಮಗೆ ಪೂಜೆ ಎಲ್ಲವನ್ನು ಕಂಪ್ಲೀಟಾಗಿ ಮುಗಿಸ್ಬಿಟ್ಟೆ ನೀವು ಆಚೆ ಕಡೆಗೆ ಹೋಗಬೇಕು ಅಂಥೇಳಿ. ಇವಾಗ ಇದು ಕಂಪಲ್ಸರಿಯಾಗಿ ಈ ರೀತಿ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಎಂಥದ್ದೇ ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದು ಬಗೆಹರಿತೆ ಅಂತ ಹೇಳಬಹುದು. ಈ ಒಂದು ಅಮಾವಾಸ್ಯೆ ದಿವಸ ನಾವು ಪಿತೃಗಳಿಗೂ ಕೂಡ ನಾವು ಆಶೀರ್ವಾದ ನಮಗೆ ತುಂಬ ಅಂದರೆ ತುಂಬ ಮುಖ್ಯವಾಗಿ ಬೇಕಾಗಿರುತ್ತೆ. ನೋಡಿ, ನಾವು ನಿಮ್ಮ ಮನೆಯ ಹಿರಿಕರನ್ನು ನೀವು ಪೂಜೆ ಮಾಡುವಂಥ ಸಮಯದಲ್ಲಿ ಅವರ ಫೋಟೋಗಳಿದ್ದರೆ ಅದಕ್ಕೂ ಕೂಡ ಹೂವನ್ನು ಹಾಕಿ ಅಲಂಕಾರವನ್ನು ಮಾಡ್ಕೊಳ್ಳಿ. ಅಲಂಕಾರವನ್ನು ಮಾಡ್ಕೊಂಡು ನೋಡಿ, ನಾನಿಲ್ಲಿ ಟೈಮಿಂಗ್ಸ್ ಸಹ ನಾನು ಇಲ್ಲಿ ಬಿಡ್ತಾ ಇದ್ದೀನಿ. ನೋಡಿ, ಸೋಮವಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮಗೆ ಡಿಸೆಂಬರು ಮೂವತ್ತನೇ ತಾರೀಕು. ಸಮಯ ಕೂಡ ನಮಗೆ ಬೆಳಗಿನ ಜಾವ ನಾಲ್ಕು ಗಂಟೆ ಒಂದು ನಿಮಿಷಕ್ಕೆ ಶುರುವಾಗುತ್ತೆ. ಮುಗಿಯುವಂಥದ್ದು ಬಂದು ಮೂವತ್ತೊಂದನೇ ತಾರೀಕು ಮಧ್ಯರಾತ್ರಿ ನಮಗಿದು ಮುಗಿಯೋದ್ರಿಂದ ನಮಗಿದು ಗಣನೆಗೆ ಬರೋದಿಲ್ಲ. ಆ ಪಿತೃಗಳಿಗೆ ನೀವು ಪೂಜೆಯನ್ನು ಸಲ್ಲಿಸ್ಕೊಂಡು ಆ ಒಂದು ಅವರಿಗೆ ಮೊಸರನ್ನ, ಮೊಸರನ್ನಕ್ಕೆ ಸ್ವಲ್ಪ ಕರಿ ಎಳ್ಳನ್ನು ಹಾಕಿಬಿಟ್ಟು ನೀವು ನೈವೇದ್ಯವನ್ನು ಮಾಡಿ ನಿಮ್ಮ ಮನೆಯ ಒಂದು ಟೆರೆಸ್ ಆಗಿರ್ಬೋದು, ಟೆರೆಸಲ್ಲಿ ಜಾಗ ಇಲ್ಲಾಂದರೆ ಯಾರೂ ಓಡಾಡದಿರುವಂಥ ಜಾಗದಲ್ಲಿ ಒಂದು ಮುತುಕದ ಎಲೆಯನ್ನೇ ತೆಗೆದುಕೊಳ್ಳಿ. ಇಲ್ಲ ಅಂತಂದರೆ ನೀವು ಒಂದು ಏನೋ ಒಂದು ಬಟ್ಲಲ್ಲಿ ಆದಷ್ಟು ನೀವು ಇಲ್ಲಾಂದರೆ ಬಾಳೆ ಎಲೆಯಲ್ಲಿ ನೀವು ನಿಮ್ಮ ಪಿತೃಗಳನ್ನು ನೆನೆಸ್ಬಿಟ್ಟು ಆ ಒಂದು ಮೊಸರನ್ನವನ್ನು ತೆಗೆದುಕೊಂಡು ನಿಮ್ಮ ಟೆರೆಸ್ ಭಾಗ ಇದ್ದರೆ ಅಲ್ಲಿ ಎತ್ಕೊಂಡು ಹೋಗಿ ಇಡಬಹುದು. ಈ ರೀತಿ ಮಾಡೋದ್ರಿಂದ ನಿಮಗೆ ಪಿತೃದೋಷ ಅನ್ನುವಂಥದ್ದು ಮುಕ್ತ ಆಗುತ್ತೆ ಅಂತಲೇ ಹೇಳಬಹುದು. ನೋಡಿ, ಇನ್ನೇನಾನ ನಿಮಗೆ ಡೌಟ್ಸ್ಗಳಿದ್ದರೆ ಖಂಡಿತವಾಗ್ಲೂ ನೀವು ಕಮೆಂಟಲ್ಲಿ ಬರೆದು ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಇಷ್ಟೊತ್ತು ವಿಡಿಯೋ ನೋಡ್ತಾರೆ ನನ್ನ ಸ್ನೇಹಿತರಿಗೆ thank you for watching. ನಮಸ್ತೆ.